Hi friends, ಈ ವಿಡಿಯೋದಲ್ಲಿ ನಾನು ಕೇಳೋ ಕೆಲವೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ರಿ ಎಂಬುದನ್ನು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾವ ರಾಜ್ಯವನ್ನು ಭಾರತದ ಸಾಂಬಾರ್ ಉದ್ಯಾನ ಎಂದು ಕರೆಯಲಾಗುತ್ತದೆ? A Andhra Pradesh, B Karnataka, C Kerala. Answer is C Kerala. ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯ ಹೆಸರೇನು? A N A S A, B S A, C I S R O. Answer is C I S R O. ಟೆನ್ನಿಸ್ನಲ್ಲಿ grand slam ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಮಹಿಳೆ? A Mahesh Bhupathi, B Sania Mirza, C Saina Nehwal. Answer is B Sania Mirza. ಯಾವ ಭಾರತೀಯ ರಾಜ್ಯವನ್ನು ದೇವರ ಸ್ವಂತ ದೇಶ ಎಂದು ಕರೆಯಲಾಗುತ್ತದೆ? A Kerala, B Andhra Pradesh, C Jammu Kashmir. Answer is A Kerala. Bharat ಮೊದಲ ಉಪಗ್ರಹದ ಹೆಸರೇನು? A Rohini, B Aryabhata, C Bhaskara. Answer is B Aryabhata. ಯಾವ ಭಾರತೀಯ ನಗರವನ್ನು ಸಂತೋಷದ ನಗರ ಎಂದು ಕರೆಯಲಾಗುತ್ತದೆ? A Mumbai, B Kolkata, C Bengaluru. Answer is B Kolkata. ಸೂರ್ಯನು ಒಂದು ಎ ನಕ್ಷತ್ರ, ಬಿ ಗ್ರಹ, C satellite. Answer is A ನಕ್ಷತ್ರ. ಈ ಫ್ಲಾಗ್ ಯಾವ ದೇಶದ್ದು? A Japan, B China, C South Korea. Answer is C South Korea. ಇದು ಯಾವ ದೇಶದಲ್ಲಿದೆ? A India, B Iran, C China. Answer is C China. ಇದು ಚೀನಾದ ಮಹಾಗೋಡೆಯಾಗಿದೆ. ಶ್ರೀರಾಮನ ಧನಸ್ಸಿನ ಹೆಸರೇನು? A Nandaka, B Kodanda, C Panchajana.
Answer is B Kodanda. Friends, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.